ರಕ್ಷಣಾ ವೇದಿಕೆ ವತಿಯಿಂದ ಈ ಆಟೋ ಚಾಲಕರನ್ನ ಒಗ್ಗೂಡಿಸ್ತಾ ಇರೋದು ಒಂದು ಪ್ರಶಂಸನೀಯವಾದ ಕೆಲಸ. ಅದೇ ರೀತಿ ಆಗಲೇ ಒಂದು ಇನ್ಶೂರೆನ್ಸ್ ಬಗ್ಗೆ ಹೇಳ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಸರ್ ಅವರ ಮುಂದಿನ ದಿನಗಳಲ್ಲಿ ಜೀವನಕ್ಕೆ ಅನುಕೂಲ ಆಗಲಿ ಅಂತೇಳಿ ಏನು ನೀವು ಮುಂದಿನ ಹೆಜ್ಜೆ ಇಟ್ಟಿದ್ದೀರಿ, ಒಂದು ಇನ್ಶೂರೆನ್ಸ್ ಕೊಡಿಸೋ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ನೀವುಗಳು ಸಹ ಎಲ್ಲ ಕಾನೂನು ಪಾಲನೆ ಮಾಡಬೇಕು. ಮತ್ತೆ ಲೈಸೆನ್ಸ್ ಬಗ್ಗೆ ಈಗಾಗಲೇ ಲಾಸ್ಟ್ ಟೈಮ್ ಬರೀ ಆಟೋ ಡ್ರೈವರ್ಸ್ಗೆ ಮೀಟಿಂಗ್ ತಗೊಂಡು ಸ್ವಲ್ಪ ಟೈಮ್ ಕೊಟ್ಟಿದ್ವಿ. ಬಹಳಷ್ಟು ಜನ ಲೈಸೆನ್ಸ್ ಇಲ್ಲದೆ ಓಡಿಸ್ತಿದ್ದಾರೆ, ಅದು ಅವಾಯ್ಡ್ ಮಾಡಿ ಅಂತ ಟೈಮ್ ಕೊಟ್ಟಿದ್ವಿ. ಸೊ ಈಗಾಗಲೇ ನೋಡ್ತಿದ್ದೀರಾ ಟ್ರಾಫಿಕ್ ರೆಗ್ಯುಲೇಷನ್ ಮುಳಬಾಗಿಲಲ್ಲಿ ಹೇಗಿದೆ ಅಂತ ನಿಮ್ ಗಮನಕ್ಕೆ ಬಂದಿದೆ. ಸೊ ಹೆಚ್ಚಿಗೆ ನಾವು ಟ್ರಾಫಿಕ್ ಬಗ್ಗೆ ಗಮನ ಹರಿಸ್ತಾ ಇದ್ದು, ಇನ್ ಮುಂದೆ ಸಹ ನೀವುಗಳು ಒಂದು ಏನ್ ಟೈಮ್ ಕೊಟ್ಟಿದೆ, ಟೈಮ್ ಮೀರಿದೆ, ಇನ್ನೇನಾದ್ರು ಉಳಿದಿದ್ರೆ ಒಂದು ವಾರದಲ್ಲಿ ಆದಷ್ಟು ಬೇಗ ಎಲ್ಲ ಲೈಸೆನ್ಸ್ ಹೋಲ್ಡರ್ಸ್ ಮಾತ್ರ ಗಾಡಿ ಓಡಿಸಿ, ಮತ್ತೆ ಅದಕ್ಕೆ ನಂಬರ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ವಿಚಾರ ಮಾಡ್ತಾ ಇದೀವಿ. ಅದು ನಿಮ್ಮನ್ನೆಲ್ಲ ಮೀಟಿಂಗ್ ಕರೆದು ಅದು ಡಿಸೈಡ್ ಮಾಡಿ ಅದು ವ್ಯವಸ್ಥೆ ಮಾಡ್ತೀವಿ. ಆ, ಮತ್ತೆ ಎಸ್ಪೆಷಲಿ ಇನ್ಶೂರೆನ್ಸ್ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲ ಕಷ್ಟಪಟ್ಟು ದುಡಿತೀರ ಹೊಟ್ಟೆಪಾಡಿಗೋಸ್ಕರ, ಏನಾದ್ರು ಹೆಚ್ಚು ಕಡಿಮೆ ಅದನ್ನ ನೀವು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಇನ್ಶೂರೆನ್ಸ್ ಇಟ್ಕೊಂಡಿದ್ರೆ ಏನೇ ಒಂದು ಅನಾಹುತ ಆದಲ್ಲಿ ನಿಮಗೆ ಸಪೋರ್ಟ್ ಆಗಿರ್ತದೆ, ಇಲ್ದಿದ್ರೆ ನೀವು ಬಹಳ ಕಷ್ಟ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಎಲ್ಲ ಡಾ ನೀವು ಲೈಸ್ ಆ, ಮತ್ತೆ ಮೈನರ್ಸ್ಗೆ ಗಾಡಿ ಕೊಡೋದು ಕಂಡಿದೀವಿ. ಹದಿನೆಂಟಕ್ಕಿಂತಲೂ ಹದಿನೇಳು ಹದಿನಾರು ವರ್ಷದ ಹುಡುಗರು ಗಾಡಿ ಓಡಿಸ್ತಾರೆ. ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಅದರಿಂದ ನಾಳೆ ದಿನ ಓನರ್ಗೆ ತೊಂದರೆ ಬರ್ತದೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ. ಹಾಗಾಗಿ ಇದನ್ನೆಲ್ಲ ನೀವು ಪಾಲಿಸ್ತೀರಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.